ಲಾರಿ ಡಿಕ್ಕಿಯಾಗಿ ಕೆಎಸ್ಆರ್ಟಿಸಿ ಅಧಿಕಾರಿ ಶಕುನಿಗೌಡ ಸಾವು ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ನಿನ್ನೆ ಆಲೂರು ತಾಲೂಕಿನ ಪಾಳ್ಯ ಗ್ರಾಮದ ಬಳಿ ನಡೆದಿದ್ದ ಅಪಘಾತದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿ ಸಾವನ್ನಪ್ಪಿತ್ತು. ಪಡಿತರ ಅಕ್ಕಿ ಕಳ್ಳ ಸಾಗಣೆ ಮಾಡುವಾಗ ವೇಗವಾಗಿ ಬಂದು ಲಾರಿ ಡಿಕ್ಕಿ ಹೊಡೆದಿದೆ. ಮಂಗಳೂರು ಕಡೆಯಿಂದ ಬೆಂಗಳೂರು ಕಡೆಗೆ ಪಡಿತರ ಅಕ್ಕಿ ಕಳ್ಳ ಸಾಗಣೆ ಆರೋಪ ಕೇಳಿ ಬಂದಿದ್ದು, ಪೊಲೀಸರು ಲಾರಿಯನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದಾಗ ಲಾರಿಯಲ್ಲಿ ಪಡಿತರ ಅಕ್ಕಿ ಪತ್ತೆಯಾಗಿದೆ. ಅಕ್ರಮವಾಗಿ ಅಕ್ಕಿ ಸಾಗಿಸುವ ವೇಳೆ ಅಮಾಯಕ ಅಧಿಕಾರಿ ಬಲಿ ಪಡೆದಿದ್ದಾರೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ಖಾಕಿ ಡ್ರೆಸ್ನಲ್ಲಿ ಬಸ್ ತಡೆಯಲು ಮುಂದಾದ ವೇಳೆ ಹೆದರಿರೋ ಲಾರಿ ಚಾಲಕ ಸಾರಿಗೆ ಇಲಾಖೆ ಅಧಿಕಾರಿಗಳು ವಾಹನ ತಪಾಸಣೆ ಮಾಡಿದ್ರೆ ಸಿಕ್ಕಿಬೀಳೋ ಆತಂಕದಲ್ಲಿ ವೇಗವಾಗಿ ವಾಹನ ಚಲಾಯಿಸಿದ್ದು ಶಂಕೆ ವ್ಯಕ್ತವಾಗಿದೆ. ಈ ವೇಳೆ ಬಸ್ ಟಿಕೆಟ್ ಪರಿಶೀಲನೆಗೆ ರಸ್ತೆ ದಾಟೋ ವೇಳೆ ಅಧಿಕಾರಿಗೆ ಡಿಕ್ಕಿ ಹೊಡೆದು ಚಾಲಕ ಎಸ್ಕೇಪ್ ಆಗಿದ್ದಾನೆ. ಬಡವರ ಹೊಟ್ಟೆ ಸೇರಬೇಕಿದ್ದ ಸರ್ಕಾರದ ಅಕ್ಕಿ ಹಂಚಿಕೆಯ ಅಕ್ರಮ ಸಾಗಾಟ ಬಯಲಾಗಿದ್ದು, ಆಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಎಷ್ಟು ಕೇಸು ಕೇಸ್
ಸರಿ.
ಇದು ಎಲ್ಲ ಅನ್ಲೋಡ್ ಮಾಡ್ತಿದ್ದೀವಿ.
ಈಗ ತಾಲೂಕು ಆಫೀಸಲ್ಲೇ ಮಾಡ್ಸಿರೋದು ಇಲ್ಲ, ಒಳಗೆ ಹೋಗ್ಬೇಕಲ್ಲ.
ಅಲ್ಲ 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 ಸರ್, ಇಲ್ಲಿ ಬೇಡ, ಇಲ್ಲಿ ಮಾಡೋಕ್ಕಾಗಲ್ಲ.
ಹ್ಞೂ
ನಮ್ಮ ಗೋಡೌನ್ ಇದೆ, ಗೋಡೌನ್ಗೆ ಅನ್ಲೋಡ್ ಮಾಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡೋಣ.
ಹಾಂ ಹಾಂ, ತಮ್ಮ ಅದೇ ಒಂದು ಇಬ್ಬರು ಜನ ಹಂಚ್ಬೇಕು, ಹೌದಲ್ವಾ?
ಎಷ್ಟೆಷ್ಟು ಇದೆ
ಮಹಜರ್ ಅವ್ರು ಮಾಡ್ಕೊಡ್ಬೇಕಲ್ವಾ?
ಹ್ಞೂ ಹ್ಞೂ ನೋ ನೋ ಅವ್ರು ಮಾಡ್ಬೇಕಿದು.
ಅದೇ ಅದೇ ಅವರೇ
ನಮಗೆ ವಿತೌಟ್ ಎಫ್ ಐ ಆರು ನಾವೇನು ಪ್ರೋಸೆಸ್ ಮಾಡೋಕ್ಕಾಗಲ್ಲ.
ಮಹಾ ಆಗಲ್ಲ. ಹ್ಞೂ
ಈಗ ನಾವು ಲೆಟರ್ ಬೇಸಿಸ್ ಮೇಲೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅವರು ವೆರಿಫೈ ಮಾಡಿ ಇಷ್ಟು ಕ್ವಾಂಟಿಟಿ, ಇಷ್ಟು ಕೆ ಜಿ, ಇದು ಈ ರೀತಿ ಕಾಣುವ ಅಕ್ಕಿ ಇದೆ, ಈ ರೀತಿ ಬಾಯ್ಲ್ಡ್ ರೈಸ್ ಇದೆ.
ಹ್ಞೂ ಈಗ ಗಾಡಿ ನಮ್ಮ ಕೆಸರಲ್ಲಿ ಇರೋದ್ರಿಂದ ಅನ್ಲೋಡ್ ಮಾಡಿ ತಂದು ಮಾ ಗಾಡಿ ನಿಲ್ಲಿಸ್ಬೇಕು.
ಹೌದು, ಗಾಡಿ ವಾಪಸ್. ಹೌದು ಹೌದು,
ನಮಗೆ ಗಾಡಿ
ಹಾಂ
ಗಾಡಿ ಬೇಕು ಮಾಲ್
ಮಾಲ್ ಇವ್ರಿಗೆ.
ಹಾಂ
ಅವ್ರಿಗೆ.
ಹಾಂ.
ಮಾಲು.
ಗೋಡನಿಗೆ ಹ್ಯಾಂಡ್ ಓವರ್ ಮಾಡಿ ಇಷ್ಟಿದೆ ಅಂತ.
ಹಾಂ ಹಾಂ
ನಮ್ಮ ಗೋಡೌನ್ ಇಳಿಸ್ಬಿಟ್ಟು ಸರ್, ಇದು ಎಷ್ಟಿದೆ ಇದು ಎಷ್ಟಿದೆ ಅಂತ ಪರ್ಟಿಕ್ಯುಲರ್ ಎಲ್ಲನೂ ಚೆಕ್ ಮಾಡಬೇಕು.
ಕೊಡಿ ಕೊಡಿ ಸರ್, ಕೊಡಿ
ಈಗ ಆಮೇಲೆ ಚೆಕ್ ಮಾಡಿ ಈಗ ಚೀಲಗಳು ಎಷ್ಟು ತೂಕ ಬರ್ತವೆ ಅಂತ ತೂಕನೂ ಇದು ಮಾಡಿಸ್ಬಿಟ್ಟು
ಅಲ್ವಾ?
ಹೌದು ಹೌದು.
ಕೊಡಿ ಸರ್, ಆಯ್ತು.
ಇದು ಮಾಡಬೇಕು.
ರೆಡಿ ಮಾಡ್ಕೊಟ್ರಾ?
ಇಲ್ಲ, ಬೇರೆ ಲಾರಿ ಕೊಡಕ್ ಹೋದ್ರೆ, ಹಾ, ಬೇರೆ ಲಾರಿ ಕೊಡಕ್ ಹೋದ್ರೆ ಮತ್ತೆ same as it is payment ಮಾಡ್ಬೇಕು.
ಕಾರ್ಬೊರೇಟರ್ ಸೆಟ್ಟಿಂಗ್ ಅಷ್ಟೇ ಅದು. ಒಳಗಡೆ ಒಂದು ವಾಲ್ವ್ ಬರುತ್ತೆ, ಏರ್ ವಾಲ್ವ್ ಚೆಕ್ ಮಾಡೋದು ಅಷ್ಟೇ. ಅದು ಒಂದು ಸ್ಕ್ರೂ ಡ್ರೈವರ್ ಇದ್ರೆ ನಡೆಯೋದು ಅದು. ಎಕ್ಸಲೇಟರ್ ಪುಟ್ಟಿಂಗ್ ಬಿಡ್ತೀವಲ್ಲ, ಕೆಳಗೆ ಬರುತ್ತೆ.
ಅಲ್ಲ, ಆಯಿಲ್ ಆಯಿಲ್ ಸರ್ವಿಸ್ ಆಗ್ಬೇಕು.
ಮಾಡ್ತಾ ಬಿಡು.